ಹಲೋ, ಹಾಯ್, ನಮಸ್ಕಾರ ಪ್ರೀತಿಯ ಸ್ನೇಹಿತರೆ ಮತ್ತು ವಿದ್ಯಾರ್ಥಿಗಳೇ, SM Edu Deskನ ಕ್ಲಾಸಸ್ಗೆ ನಿಮಗೆ ಸ್ವಾಗತ. ನಾವಿಂದು ಚರ್ಚೆ ಮಾಡುತ್ತಿರುವಂಥ ವಿಷಯ ಭಾರತದಲ್ಲಿ ಸೇವೆಗಳ ನೇತೃತ್ವದ ಬೆಳವಣಿಗೆಗಳು. ಈ ವಿಷಯನ ಕುರಿತು ಸಂಪೂರ್ಣವಾಗಿ ಇವತ್ತು ಚರ್ಚೆ ಮಾಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನೀವು ವಿಡಿಯೋ ನೋಡ್ತಿರ್ತೀರ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮಗೆ ಬೇಕಾದಂಥ ಟಾಪಿಕ್ ಬಗ್ಗೆ ಕಾಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸರಿ, ನಾವೀಗ ನೇರವಾಗಿ ತರಗತಿಗೆ ಹೋಗೋಣ. ಭಾರತದಲ್ಲಿ ಸೇವೆಗಳ ನೇತೃತ್ವದ ಬೆಳವಣಿಗೆ. ಕಳೆದ ಕೆಲವು ದಶಕಗಳಲ್ಲಿ ಭಾರತದ ಆರ್ಥಿಕತೆಯು ಬಹಳಷ್ಟು ಬದಲಾಗಿದೆ. ಮೊದಲು ಕೃಷಿ ಮುಖ್ಯ ವಲಯವಾಗಿತ್ತು, ಆದರೆ ಈಗ ಸೇವಾ ವಲಯವು ಆರ್ಥಿಕತೆಯ ಪ್ರಮುಖ ಭಾಗವಾಗಿದೆ. 1991ರಲ್ಲಿ ಆರ್ಥಿಕ ಸುಧಾರಣೆಗಳ ನಂತರ ಸೇವಾ ವಲಯವು ಬಹಳ ವೇಗವಾಗಿ ಬೆಳೆದಿದೆ. ಇಂದು ಭಾರತದ GDPಯ 50%ಕ್ಕಿಂತ ಹೆಚ್ಚು ಕೊಡುಗೆ ನೀಡುತ್ತಿದೆ. ಅತ್ಯಧಿಕ ವಿದೇಶಿ ನೇರ ಹೂಡಿಕೆಯನ್ನು, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ತರುತ್ತಿದೆ ಮತ್ತು ಭಾರತವನ್ನು ತನ್ನ IT ಮತ್ತು ವ್ಯವಹಾರ ಸೇವೆಗಳಿಗಾಗಿ ಜಾಗತಿಕವಾಗಿ ಪ್ರಸಿದ್ಧಗೊಳಿಸಿದೆ. ಆದಾಗ್ಯೂ ಈ ಸೇವೆಗಳ ನೇತೃತ್ವದ ಬೆಳವಣಿಗೆಯು ಚರ್ಚೆಯನ್ನು ಪ್ರಾರಂಭಿಸಿದೆ. ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ನೀತಿ ನಿರೂಪಕರು ಕೇಳ್ತಾ ಇದ್ದಾರೆ, ಈ ಬೆಳವಣಿಗೆಯು ಎಲ್ಲರಿಗೆ ಸಹಾಯ ಮಾಡುತ್ತಿದೆಯೇ? ಯಾವ ಬೆಳವಣಿಗೆ? ಭಾರತದಲ್ಲಿ ಸೇವಾ ವಲಯದ ಏನು ಬೆಳವಣಿಗೆ ಆಗ್ತಾ ಇದೆ, ಈ ಬೆಳವಣಿಗೆ ಎಲ್ಲರಿಗೂ ಸಹಾಯ ಮಾಡುತ್ತಿದೆಯೇ? ಇದು ಸಾಕಷ್ಟು ಉದ್ಯೋಗಗಳನ್ನು ಸೃಷ್ಟಿಸುತ್ತಿದೆಯೇ? ಅಸಮಾನತೆಯನ್ನು ಕಡಿಮೆ ಮಾಡುತ್ತಿದೆಯೇ? ಮತ್ತು ಭಾರತದ ಎಲ್ಲ ಪ್ರದೇಶಗಳಿಗೆ ಪ್ರಯೋಜನವನ್ನು ನೀಡುತ್ತಿದೆಯೇ? ಜನಸಂಖ್ಯೆಯು ದೊಡ್ಡದಾಗಿದೆ ಮತ್ತು ವೈವಿಧ್ಯಮಯವಾಗಿರುವ ಭಾರತದಂತಹ ದೇಶಕ್ಕೆ ಇವು ಪ್ರಮುಖ ಪ್ರಶ್ನೆಗಳಾಗಿವೆ. ಬೆಳವಣಿಗೆಯು ವೇಗವಾಗಿರದೆ ಎಲ್ಲವನ್ನೂ ಒಳಗೊಳ್ಳುವ ಮತ್ತು ಸುಸ್ಥಿರವಾಗಿರಬೇಕಾಗಿದೆ. Inclusive and sustainability is very important in all sector. ನಾವು ಇಲ್ಲಿ ಅನುಕೂಲಗಳು, ಸವಾಲುಗಳು ಮತ್ತು ಭಾರತದ ಮುಂದಿನ ದಾರಿಯನ್ನು ತಿಳಿಯುವಂಥ ಪ್ರಯತ್ನ ಮಾಡೋಣ. ಸೇವೆಗಳ ನೇತೃತ್ವದ ಬೆಳವಣಿಗೆಯ ಪರವಾಗಿ ವಾದಗಳು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಹೆಚ್ಚಿನ ಉತ್ಪಾದಕತೆ ಮತ್ತು ಮೌಲ್ಯವರ್ಧನೆ ಪರವಾದಗಳು. ಸೇವೆಗಳ ನೇತೃತ್ವದ ಬೆಳವಣಿಗೆ ಆಗ್ತಿರುವಂಥ ಅದರ ಪರವಾದಗಳಲ್ಲಿ ಮೊದಲನೇದಾಗಿ ಹೆಚ್ಚಿನ ಉತ್ಪಾದಕತೆ ಮತ್ತು ಮೌಲ್ಯವರ್ಧನೆ.
ಕೃಷಿ ಮತ್ತು ಕೈಗಾರಿಕೆಗೆ ಹೋಲಿಸಿದರೆ ಸೇವಾ ವಲಯವು ಹೆಚ್ಚಿನ ಉತ್ಪಾದಕತೆಯನ್ನು ಹೊಂದಿದೆ. ಇದರರ್ಥ ಕಡಿಮೆ ಸಂಖ್ಯೆಯ ಕಾರ್ಮಿಕರು ಸಹ ಹೆಚ್ಚಿನ ಪ್ರಮಾಣದ ಉತ್ಪಾದನೆಯನ್ನು ಉತ್ಪಾದಿಸಬಹುದು. ಉದಾಹರಣೆಗೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೃಷಿ ಕೆಲಸಗಾರನಿಗಿಂತ ಹೆಚ್ಚು ಗಳಿಸುತ್ತಾನೆ ಮತ್ತು ಆರ್ಥಿಕತೆಗೆ ಕೊಡುಗೆ ನೀಡುತ್ತಾನೆ. ಇದು ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಎರಡನೇದಾಗಿ, ಜಾಗತಿಕ ಸ್ಪರ್ಧಾತ್ಮಕತೆ. ಭಾರತವು ತನ್ನ IT ಸೇವೆಗಳು, BPO, ಹಣಕಾಸು ಮತ್ತು ಸಲಹಕ್ಕಾಗಿ ಜಗತ್ತಿನಲ್ಲಿ ಪ್ರಸಿದ್ಧವಾಗಿದೆ. USA ಮತ್ತು ಯುರೋಪ್ನ ಅನೇಕ ದೊಡ್ಡ ಕಂಪನಿಗಳು ಭಾರತದಿಂದ ಸೇವೆಗಳನ್ನು ಬಳಸುತ್ತಿವೆ. ಇದು ವಿದೇಶಿ ವಿನಿಮಯವನ್ನು ತರುತ್ತಿದೆ ಮತ್ತು ಬೆಂಗಳೂರು ಹಾಗೂ ಹೈದರಾಬಾದ್ನಂತಹ ನಗರಗಳಲ್ಲಿ ಹೆಚ್ಚಿನ ಸಂಬಳದ ಉದ್ಯೋಗಗಳನ್ನು ಸೃಷ್ಟಿಸುತ್ತಿದೆ. ಮೂರನೇದಾಗಿ, ಬಲವಾದ ದೇಶೀಯ ಬೇಡಿಕೆ ಮತ್ತು ಆರ್ಥಿಕ ಸ್ಥಿರತೆ. ಆರೋಗ್ಯ ರಕ್ಷಣೆ, ಶಿಕ್ಷಣ ಮತ್ತು ಇ ಕಾಮರ್ಸ್ಗಳಂತಹ ಅನೇಕ ಸೇವೆಗಳನ್ನು ಭಾರತದೊಳಗೆ ಬಳಸಲಾಗುತ್ತದೆ. ಇವು ಜಾಗತಿಕ ಸಮಸ್ಯೆಗಳಿಂದ ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಆದ್ದರಿಂದ ವಿಶ್ವ ಹಿಂಜರಿತ ಇದ್ದರೂ ಸಹ ಭಾರತೀಯರಿಗೆ ಇನ್ನೂ ವೈದ್ಯರು, ಶಿಕ್ಷಕರು ಮತ್ತು ಆನ್ಲೈನ್ ಶಾಪಿಂಗ್ ಅಗತ್ಯವಿದೆ. ಇದು ಆರ್ಥಿಕತೆಯನ್ನು ಸ್ಥಿರಗೊಳಿಸುತ್ತಿದೆ ಮತ್ತು ಕಡಿಮೆ ಅಪಾಯಕಾರಿ ಮಾಡುತ್ತಿದೆ. ನಾಲ್ಕನೇದಾಗಿ, ನಾವೀನ್ಯತೆ ಮತ್ತು ಸ್ಮಾರ್ಟ್ ಆ್ಯಪ್ ಬೆಳವಣಿಗೆ. ಸೇವಾ ವಲಯವು ಕಡಿಮೆ ಪ್ರವೇಶ ಅಡೆತಡೆಗಳನ್ನು ಹೊಂದಿದೆ ಮತ್ತು ಹೊಸ ವ್ಯವಹಾರಗಳನ್ನು ಸ್ಮಾರ್ಟ್ ಆ್ಯಪ್ಗಳು ಬೆಂಬಲಿಸುತ್ತವೆ. ಯುವಜನರು ಎಜುಟೆಕ್, ಶಿಕ್ಷಣ ತಂತ್ರಜ್ಞಾನ ಸಂಬಂಧಪಟ್ಟಂತೆ ಎಜುಟೆಕ್, ಆರೋಗ್ಯ ತಂತ್ರಜ್ಞಾನ ಮತ್ತು ಇ ಕಾಮರ್ಸ್ನಂತಹ ಕ್ಷೇತ್ರಗಳಲ್ಲಿ ಕಂಪನಿಗಳನ್ನು ಪ್ರಾರಂಭಿಸುತ್ತಿದ್ದಾರೆ. ಈ ವಲಯಗಳು ವೇಗವಾಗಿ ಬೆಳೆಯುತ್ತಿವೆ, ಉದ್ಯೋಗಗಳನ್ನು ಸೃಷ್ಟಿಸುತ್ತಿವೆ ಮತ್ತು ಆರ್ಥಿಕತೆಯನ್ನು ಆಧುನೀಕರಿಸಲು ಸಹಾಯ ಮಾಡುತ್ತಿವೆ. ನೆಕ್ಸ್ಟ್, ಸೇವೆಗಳ ನೇತೃತ್ವದ ಬೆಳವಣಿಗೆಯ ಸವಾಲುಗಳು ಮತ್ತು ಟೀಕೆಗಳು. ಮೊದಲನೇದಾಗಿ, ನಿರುದ್ಯೋಗ ಬೆಳವಣಿಗೆ. ಸೇವಾ ವಲಯವು ವೇಗವಾಗಿ ಬೆಳೆದರೂ ಸಹ, ನೋಡಿ ಇಲ್ಲಿ ಸೇವಾ ವಲಯದ ನೇತೃತ್ವದ ಬೆಳವಣಿಗೆಯ ಸವಾಲುಗಳು ಮತ್ತು ಟೀಕೆಗಳು ಅನ್ನುವಂಥದ್ದನ್ನು ಇದರ ವಿರೋಧವಾದಗಳು ಅಂತಲೂ ನೀವು ತಗೊಳ್ಬೋದು. ಅದರಲ್ಲಿ ಮೊದಲನೇದಾಗಿ ನಿರುದ್ಯೋಗದ ಬೆಳವಣಿಗೆ.
ಸೇವಾ ವಲಯವು ವೇಗವಾಗಿ ಬೆಳೆದರೂ ಅದು ಎಲ್ಲರಿಗೂ ಸಾಕಷ್ಟು ಉದ್ಯೋಗಗಳನ್ನು ಸೃಷ್ಟಿಸುವುದಿಲ್ಲ. IT ಮತ್ತು ಹಣಕಾಸಿನಂತಹ ಉತ್ಪನ್ನ ಬೆಳವಣಿಗೆಯ ಕ್ಷೇತ್ರಗಳಿಗೆ ಕೌಶಲ್ಯಪೂರ್ಣ ಕೆಲಸಗಾರರು ಬೇಕಾಗುತ್ತಾರೆ. ಆದರೆ ಅನೇಕ ಭಾರತೀಯರಿಗೆ ಅಗತ್ಯವಾದ ಶಿಕ್ಷಣ ಮತ್ತು ತರಬೇತಿ ಇಲ್ಲ. ಆದ್ದರಿಂದ ಅನೇಕ ಜನರು, ವಿಶೇಷವಾಗಿ ಹಳ್ಳಿಗಳು ಮತ್ತು ಬಡ ಕುಟುಂಬಗಳಿಂದ ಬಂದವರು, ಹೊರಗುಳಿದಿದ್ದಾರೆ. ಎರಡನೇದಾಗಿ, ಸೇವೆಗಳಲ್ಲಿ ಅಸಮಾನ ಬೆಳವಣಿಗೆ. ಎಲ್ಲ ಸೇವೆಗಳು ಸಮಾನವಾಗಿ ಬೆಳೆಯುವುದಿಲ್ಲ. IT ಮತ್ತು ಟೆಲಿಕಾಂ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿವೆ. ಆದರೆ ಆರೋಗ್ಯ ರಕ್ಷಣೆ, ಪ್ರವಾಸೋದ್ಯಮ, ಶಿಕ್ಷಣ ಮತ್ತು ಸಾರಿಗೆಯಂತಹ ಕ್ಷೇತ್ರಗಳು ಇನ್ನೂ ದುರ್ಬಲವಾಗಿವೆ. ಈ ವಲಯಗಳನ್ನು ಸರಿಯಾಗಿ ಅಭಿವೃದ್ಧಿಪಡಿಸಿದರೆ ಹೆಚ್ಚಿನ ಉದ್ಯೋಗಗಳನ್ನು ಒದಗಿಸಬಹುದು. ಮೂರನೇದಾಗಿ, ಪ್ರಾದೇಶಿಕ ಅಸಮಾನತೆ. ಸೇವಾ ವಲಯದ ಬೆಳವಣಿಗೆಯ ಬಹುಪಾಲು ಮುಂಬೈ, ಬೆಂಗಳೂರು ಮತ್ತು ದೆಹಲಿಯಂತಹ ದೊಡ್ಡ ನಗರಗಳಲ್ಲಿದೆ. ಬಿಹಾರ, ಒಡಿಶಾ ಮತ್ತು ಜಾರ್ಖಂಡ್ನಂತಹ ರಾಜ್ಯಗಳು ಅಷ್ಟು ವೇಗವಾಗಿ ಬೆಳೆಯುತ್ತಿಲ್ಲ. ಇದು ಹಳ್ಳಿಗಳಿಂದ ನಗರಗಳಿಗೆ ವಲಸೆಗೆ ಕಾರಣವಾಗುತ್ತಿದೆ, ನಗರ ಪ್ರದೇಶಗಳ ಮೇಲೆ ಒತ್ತಡವನ್ನು ಉಂಟುಮಾಡುತ್ತದೆ ಮತ್ತು ಪ್ರಾದೇಶಿಕ ಅಸಮಾನತೆಯನ್ನು ಹೆಚ್ಚಿಸುತ್ತದೆ. ಹಾಗೆ ನಾಲ್ಕನೇದಾಗಿ, ವಿದೇಶಿ ಮಾರುಕಟ್ಟೆಗಳ ಮೇಲಿನ ಅವಲಂಬನೆ. ಭಾರತದ ಸೇವಾ ರಫ್ತಿನ ಬಹುಪಾಲು ಪಾಶ್ಚಿಮಾತ್ಯ ದೇಶಗಳ ಮೇಲೆ, ವಿಶೇಷವಾಗಿ USA ಮತ್ತು ಯುರೋಪ್ ಮೇಲೆ ಅವಲಂಬಿತವಾಗಿದೆ. ಈ ದೇಶಗಳು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಿದರೆ ಅಥವಾ ಅವರ ವೀಸಾ ಮತ್ತು ಹೊರಗುತ್ತಿಗೆ ನೀತಿಗಳನ್ನು ಬದಲಾಯಿಸಿದರೆ ಭಾರತದ ಸೇವಾ ವಲಯವು ತೊಂದರೆ ಅನುಭವಿಸಬಹುದು. ಇದು ಭಯಂಕರವಾದಂಥ ಸತ್ಯ. ಇದು ಭಾರತದ ಮೇಲೆ ಪರಿಣಾಮಕಾರಿಯಾಗಿ ಇರುವಂಥದ್ದು. ಇದನ್ನು ಸಹ ಮರಿಬಾರ್ದು ನಾವು. ಹಾಗೆ ಐದನೇದಾಗಿ, ಕೌಶಲ್ಯ ಹೊಂದಾಣಿಕೆ ಇಲ್ಲ. ಭಾರತದಲ್ಲಿ ಅನೇಕ ಯುವಜನರಿದ್ದಾರೆ, ಆದರೆ ಅವರ ಶಿಕ್ಷಣವು ಉದ್ಯಮದ ಅಗತ್ಯಗಳಿಗೆ ಹೊಂದಿಕೆಯಾಗುವುದಿಲ್ಲ. ಅನೇಕ ಪದವೀಧರರು AI, ಯಂತ್ರಕಲಿಕೆ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ನಂತಹ ಕ್ಷೇತ್ರಗಳಲ್ಲಿ ಉದ್ಯೋಗಗಳಿಗೆ ಸಿದ್ಧರಿಲ್ಲ. ಇದು ವಿದ್ಯಾವಂತ ಯುವಕರಲ್ಲಿ ನಿರುದ್ಯೋಗವನ್ನು ಸೃಷ್ಟಿಸುತ್ತದೆ. ಆರನೇದಾಗಿ, ಕೃಷಿ ಮತ್ತು ಕೈಗಾರಿಕೆಗಳ ನಿರ್ಲಕ್ಷ್ಯ. ಭಾರತವು ಕೈಗಾರಿಕೆಯನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸದೆ ಕೃಷಿಯಿಂದ ಸೇವಾ ವಲಯಕ್ಕೆ ತ್ವರಿತವಾಗಿ ಸ್ಥಳಾಂತರಗೊಂಡಿದೆ. ಅಂದರೆ ಪ್ರಾಥಮಿಕ, ದ್ವಿತೀಯ, ತೃತೀಯ ಈ ಕ್ಷೇತ್ರಗಳ ಒಂದು ಬೆಳವಣಿಗೆ ಹಂತ ಹಂತವಾಗಿ ಜರುಗುವಂಥದ್ದು. ಒಂದು ಸಾಮಾಜಿಕ ಆರ್ಥಿಕತೆಯಿಂದ ಬದಲಾವಣೆ ಆಗಬೇಕು ಅಂದರೆ ತಯಾರಿಕಾ ಸರಕುಗಳನ್ನು ಕೊಡುವಂಥ ದ್ವಿತೀಯ ವಲಯದಂಥ ಕೈಗಾರಿಕಾ ಕ್ಷೇತ್ರನೂ ಬದಲಾಗಬೇಕು. ಅನಂತರದಲ್ಲಿ ಸೇವಾ ವಲಯ ಬದಲಾಗಬೇಕಾಗುತ್ತೆ. ಆದರೆ ಭಾರತದ ಅಂತಹ ರಾಷ್ಟ್ರದಲ್ಲಿ ಇದು ಕೃಷಿಯಿಂದ ನೇರವಾಗಿ ಸೇವಾ ವಲಯಕ್ಕೆ ವರ್ಗಾವಣೆಗೊಂಡಿರುವಂಥದ್ದು, ಸ್ಥಳಾಂತರಗೊಂಡಿರುವಂಥದ್ದು ನಾವು ನೋಡ್ತೀವಿ. ಹೆಚ್ಚಿನ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಉದ್ಯೋಗಗಳು ಮತ್ತು ಮೂಲಸೌಕರ್ಯಗಳನ್ನು ಸೃಷ್ಟಿಸುವಲ್ಲಿ ಉತ್ಪಾದನೆಯು ದೊಡ್ಡ ಪಾತ್ರವನ್ನು ವಹಿಸಿದೆ.
ಭಾರತ ಈ ಹಂತವನ್ನು ಬಿಟ್ಟು ಬಿಟ್ಟರೆ ಅನೇಕ ಜನರು, ವಿಶೇಷವಾಗಿ ಗ್ರಾಮೀಣ ಮತ್ತು ಕೌಶಲ್ಯರಹಿತ ಕಾರ್ಮಿಕರು ಹಿಂದೆ ಉಳಿಯುತ್ತಾರೆ. ಇದು ಹೆಚ್ಚಿದ ಬಡತನ ಮತ್ತು ಅಸಮಾನತೆಗೆ ಕಾರಣವಾಗಬಹುದು. ನೆಕ್ಸ್ಟ್, ಸಮತೋಲಿತ ಮಾರ್ಗದ ಅವಶ್ಯಕತೆ. ಅಂದರೆ ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಒಂದು ಸಮತೋಲಿತವಾದಂತಹ ಮಾರ್ಗವನ್ನು ಕಂಡುಕೊಳ್ಬೇಕಾಗಿದೆ. ಈ ಸಮಸ್ಯೆಗಳನ್ನು ಪರಿಹರಿಸಲು ಭಾರತಕ್ಕೆ ಸೇವೆಗಳು, ಉತ್ಪಾದನೆ ಮತ್ತು ಕೃಷಿ ಒಟ್ಟಿಗೆ ಬೆಳೆಯುವ ಸಮತೋಲಿತ ಅಭಿವೃದ್ಧಿ ಮಾದರಿಯ ಅಗತ್ಯವಿದೆ. ಅದು ಏನು ಅಂತ ಒಂದೊಂದಾಗಿ ನೋಡೋಣ. ಉತ್ಪಾದನೆಯನ್ನು ಪುನರುಜ್ಜೀವನಗೊಳಿಸುವುದು, ಮೇಕ್ ಇನ್ ಇಂಡಿಯಾದಂತಹ ಕಾರ್ಯಕ್ರಮಗಳು. ಭಾರತವು ಜವಳಿ ಉಡುಪುಗಳು, ಎಲೆಕ್ಟ್ರಾನಿಕ್ಸ್ ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳು, MSMEs ನಂತಹ micro small medium ಎಂಟ್ರಪ್ರಿನ್ಯೂರ್ನಂತಹ ಕಾರ್ಮಿಕ ತೀವ್ರ ಕೈಗಾರಿಕೆಗಳನ್ನು ಉತ್ತೇಜಿಸಬೇಕಾಗಿದೆ. ಹೆಚ್ಚಿನ ಉದ್ಯೋಗಗಳನ್ನು ಸೃಷ್ಟಿಸಲು, ಆಮದುಗಳನ್ನು ಕಡಿಮೆ ಮಾಡಲು ಮತ್ತು ರಫ್ತುಗಳನ್ನು ಹೆಚ್ಚಿಸಲು ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮವನ್ನು ಬಲಪಡಿಸಬೇಕು. ಎರಡನೇದಾಗಿ, ಸೇವೆಗಳಿಗಾಗಿ ಕೌಶಲ್ಯ ಅಭಿವೃದ್ಧಿ. ಸರ್ಕಾರವು ಆತಿಥ್ಯ, ಪ್ರವಾಸೋದ್ಯಮ, ಫಿನ್ಟೆಕ್, AI ಇತ್ಯಾದಿಗಳಂತಹ ಹೊಸ ಸೇವಾ ಕ್ಷೇತ್ರಗಳಲ್ಲಿ ಯುವಕರಿಗೆ ಪ್ರಾಯೋಗಿಕ ತರಬೇತಿಯನ್ನು ನೀಡಬೇಕು. ತರಬೇತಿಯನ್ನು ಉದ್ಯೋಗಗಳು ಮತ್ತು ಸ್ಥಳೀಯ ಉದ್ಯಮದ ಅಗತ್ಯಗಳಿಗೆ ಸಂಪರ್ಕವನ್ನು ಕೊಡಬೇಕು. ಸಾರ್ವಜನಿಕ ಖಾಸಗಿ ಪಾಲುದಾರಿಕೆಗಳು ದೊಡ್ಡ ಪ್ರಮಾಣದ ತರಬೇತಿ ಕಾರ್ಯಕ್ರಮಗಳಲ್ಲಿ ಸಹಾಯ ಮಾಡಬಹುದು. ಮೂರನೇದಾಗಿ, ಸಣ್ಣ ನಗರಗಳಲ್ಲಿ ಬೆಳವಣಿಗೆಯನ್ನು ಉತ್ತೇಜಿಸುವುದು. ಸೇವಾ ವಲಯದ ಬೆಳವಣಿಗೆಯು ಶ್ರೇಣಿ 2 ಮತ್ತು ಶ್ರೇಣಿ 3 ನಗರಗಳಿಗೆ, ಇಂಡೋರ್, ಭುವನೇಶ್ವರ, ಮೈಸೂರಿನಂತಹ ನಗರಗಳಲ್ಲಿ ಹರಡಬೇಕು. ಇದು ದೊಡ್ಡ ನಗರಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಸ್ಥಳೀಯ ಉದ್ಯೋಗಗಳನ್ನು ಸೃಷ್ಟಿಸುತ್ತದೆ. ಇದಕ್ಕಾಗಿ ನಮಗೆ ಉತ್ತಮ ಡಿಜಿಟಲ್ ಮೂಲಸೌಕರ್ಯ, ಸಾರಿಗೆ, ವಸತಿ, ಸಣ್ಣ ಪಟ್ಟಣಗಳಲ್ಲಿ ಶಿಕ್ಷಣವನ್ನು ಒದಗಿಸುವುದಕ್ಕೆ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ನಾಲ್ಕನೇದಾಗಿ, ಎಲ್ಲ ವಲಯಗಳನ್ನು ಸಂಪರ್ಕಿಸಲು ವ್ಯವಸ್ಥೆ ಮಾಡುವುದು. ಕೃಷಿ, ಕೈಗಾರಿಕೆ ಮತ್ತು ಸೇವೆಗಳು ಒಟ್ಟಾಗಿ ಕೆಲಸ ಮಾಡಬೇಕು. ಉದಾಹರಣೆಗೆ, ಹವಾಮಾನ ಮುನ್ಸೂಚನೆಗಳು ಅಥವಾ ಆನ್ಲೈನ್ ಮಾರುಕಟ್ಟೆಗಳೊಂದಿಗೆ IT ರೈತರಿಗೆ ಸಹಾಯ ಮಾಡಬಹುದು. ಕೈಗಾರಿಕೆಯು ಡಿಜಿಟಲ್ ಪಾವತಿಗಳು ಮತ್ತು ಪೂರೈಕೆ ಸರಪಳಿ ಸಾಫ್ಟ್ವೇರ್ನಿಂದ ಪ್ರಯೋಜನ ಪಡೆಯಬಹುದು. ಈ ಸಂಪರ್ಕಗಳು ಬೆಳವಣಿಗೆಯನ್ನು ಹೆಚ್ಚು ಸಮಗ್ರ ಮತ್ತು ಸುಸ್ಥಿರವಾಗಿಸುತ್ತದೆ.
ಕೊನೆಯದಾಗಿ ನೋಡೋಣ, ಈ ಭಾರತದಂತಹ ಸೇವಾ ವಲಯವು ಕಳೆದ 30 ವರ್ಷಗಳಲ್ಲಿ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಅಂದರೆ ತಪ್ಪಾಗಲ್ಲ. ಇದು GDP ಬೆಳವಣಿಗೆಗೆ ಕೊಡುಗೆ ನೀಡಿದೆ, ರಫ್ತುಗಳನ್ನು ಹೆಚ್ಚಿಸಿದೆ ಮತ್ತು ವಿದೇಶಿ ಹೂಡಿಕೆಗಳನ್ನು ತಂದಿದೆ. ಇದು ನಗರಗಳು ಬೆಳೆಯಲು ಸಹಾಯ ಮಾಡಿದೆ ಮತ್ತು IT ಮತ್ತು BPOದಲ್ಲಿ ಜಾಗತಿಕ ಬ್ರ್ಯಾಂಡ್ಗಳನ್ನು ಸೃಷ್ಟಿ ಮಾಡಿದೆ. ಆದಾಗ್ಯೂ ಈ ಮಾದರಿಯು ಮಿತಿಗಳನ್ನು ಹೊಂದಿದೆ. ಇದು ಸಾಕಷ್ಟು ಉದ್ಯೋಗಗಳನ್ನು ಸೃಷ್ಟಿಸಿಲ್ಲ, ಅನೇಕ ಪ್ರದೇಶಗಳನ್ನು ಹಿಂದೆ ಬಿದ್ದಿದೆ ಮತ್ತು ಕೃಷಿ ಮತ್ತು ಉತ್ಪಾದನಾ ವಲಯಗಳನ್ನು ನಿರ್ಲಕ್ಷಿಸಿದೆ. ಎಲ್ಲರಿಗೂ ಪ್ರಯೋಜನವಾಗುವ ರೀತಿಯಲ್ಲಿ ಭಾರತ ಬೆಳೆಯಲು ನಮಗೆ ಸಮತೋಲಿತ ವಿಧಾನದ ಅಗತ್ಯವಿದೆ. ಮತ್ತೊಮ್ಮೆ ಇಲ್ಲಿ ಸ್ಪಷ್ಟವಾಗಿ ಗಮನಿಸಿ, ಇವೆಲ್ಲ ಇದ್ದಾಗ್ಯೂ ಸಹ ಈ ಮಾದರಿಯು ಮಿತಿಗಳನ್ನು ಹೊಂದಿರುವಂಥದ್ದು. ಇದು ಸಾಕಷ್ಟು ಉದ್ಯೋಗಗಳನ್ನು ಸೃಷ್ಟಿಸಿಲ್ಲ, ಅನೇಕ ಪ್ರದೇಶಗಳನ್ನು ಹಿಂದೆ ಬಿದ್ದಿದೆ, ಕೃಷಿ ಮತ್ತು ಹಿಂದುಳಿದಕ್ಕೆ ಬಿಟ್ಟಿದೆ, ಕೃಷಿ ಮತ್ತು ಉತ್ಪಾದನಾ ವಲಯಗಳನ್ನು ನಿರ್ಲಕ್ಷ್ಯ ಮಾಡಿರುವಂಥದ್ದು. ಎಲ್ಲರಿಗೂ ಪ್ರಯೋಜನವಾಗುವ ರೀತಿಯಲ್ಲಿ ಭಾರತವು ಬೆಳೆಯಲು ನಮಗೆ ಒಂದು ಸಮತೋಲಿತವಾದಂಥ ವಿಧಾನದ ಅಗತ್ಯವಿದೆ. ಭಾರತವು ಉತ್ಪಾದನೆಯಲ್ಲಿ ಹೂಡಿಕೆ ಮಾಡಬೇಕು, ಕೌಶಲ್ಯಗಳನ್ನು ಸುಧಾರಿಸಬೇಕಾಗಿದೆ, ಕೃಷಿಯನ್ನು ಬೆಂಬಲಿಸಬೇಕು ಮತ್ತು ಈ ಸಮಗ್ರ ಸೇವಾ ವಲಯದ ಬೆಳವಣಿಗೆಯನ್ನು ಉತ್ತೇಜಿಸಬೇಕು. ಆಗ ಮಾತ್ರ ಭಾರತವು ತನ್ನ 1.4 ಬಿಲಿಯನ್, 1.4 ಬಿಲಿಯನ್ ಜನರಿಗೆ ಸುಸ್ಥಿರ, ಸಮಾನ ಮತ್ತು ಉದ್ಯೋಗಭರಿತ ಅಭಿವೃದ್ಧಿಯನ್ನು ಸಾಧಿಸಬಹುದು. ಸರಿ ಸ್ನೇಹಿತರೆ, ಇನ್ನೊಂದಿಷ್ಟು ಕ್ಲಾಸ್ಗಳನ್ನು ನಾನು ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೀನಿ. ನೀವು ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗಳು ಯೂಸ್ ಆಗಲಿ. ಸಾಮಾನ್ಯವಾಗಿ ಅನೇಕ ವಿದ್ಯಾರ್ಥಿಗಳು ತರಗತಿಗಳಿಗೆ ಹೋಗೋದಕ್ಕಾಗ್ತಾ ಇರೋದಿಲ್ಲ, ಅಂಥ ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲಿ ಅನ್ನುವಂಥ ರೀತಿಯಲ್ಲಿ ಶುರು ಮಾಡಿರುವಂಥ ತರಗತಿಗಳು. ಹಾಗಾಗಿ ಎಲ್ಲರಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ತರಗತಿನ ನಾನು ಮುಗಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ 10 to 20 minutes ಇರುವಂಥ ತರಗತಿಗಳಿರ್ತವೆ. ನೀವು 10ರಿಂದ 20 ನಿಮಿಷ ಸಾಮಾನ್ಯವಾಗಿ ಕೇಳಿಸ್ಕೊಂಡ್ರೆ ಸಾಕು, ಈ ವಿಡಿಯೋ ಏನು ನೋಡೋವಂಥ ಅಗತ್ಯ ಇರೋದಿಲ್ಲ. ಹಾಗಾಗಿ ಏನು ಡಯಾಗ್ರಾಮ್ಸ್ ಬರೋ ಅಂಥವು ಇದ್ದರೆ ಮಾತ್ರ ನೀವು ಅಲ್ಲಿ ವಿಡಿಯೋಗಳನ್ನು ನೋಡಬೇಕಾಗುತ್ತೆ. ಇನ್ನು ಉಳಿದಂತೆ ಈ ವಿಡಿಯೋನ ನೀವು ಕೇಳಿಸ್ಕೊಂಡ್ರೆ ಸಾಕಾಗುತ್ತೆ. ನಮಸ್ಕಾರ ಸ್ನೇಹಿತರೆ.